Mysuru ನಗರದಲ್ಲಿ ಸರ್ಕಾರಿ ಜಾಗ ಒತ್ತುವರಿ ತೆರವುಗೊಳಿಸಲಾಗಿದೆ. Mysuru ನಂಜನಗೂಡು ರಸ್ತೆಯಲ್ಲಿರುವಂತಹ ಸರ್ಕಾರಿ ಜಾಗ ಇದು. Mysuru ತಹಶೀಲ್ದಾರ್ ನೇತೃತ್ವದಲ್ಲಿ ಇವತ್ತು ಒತ್ತುವರಿ ತೆರವು ಕಾರ್ಯ ನಡೆದಿದೆ. ಒಬಿಸಿ ವಿದ್ಯಾರ್ಥಿ ನಿಲಯಕ್ಕೆ ಮಂಜೂರಾಗಿದ್ದಂತಹ ಜಾಗ, ಎರಡ್ ಸಾವಿರದ ಹತ್ತರಲ್ಲಿ ವಿದ್ಯಾರ್ಥಿ ನಿಲಯಕ್ಕೆ ಮಂಜೂರಾಗಿದ್ದಂತಹ ಜಾಗ ಇದು. ಆದರೆ ಅಕ್ರಮ ಪಾರ್ಕಿಂಗ್, ಖಾಸಗಿ ದಂಧೆಗೆ ಇದು ಬಳಕೆ ಆಗ್ತಾ ಇತ್ತು. ರಾಜರ ಕಾಲದ ಮಂಟಪವನ್ನು ಲೆಕ್ಕಿಸದೆ ಒತ್ತುವರಿ ಮಾಡಲಾಗಿತ್ತು. ಹದಿನೈದು ವರ್ಷದಿಂದ ಖಾಸಗಿ ವ್ಯಕ್ತಿ ಕಪಿಮುಷ್ಟಿಯಲ್ಲಿದ್ದಂತಹ ಜಾಗ ಇದು. ಪಾರ್ಕಿಂಗ್ ಹಾಗೆ ಟೀ ಅಂಗಡಿ ಮೂಲಕ ಆದಾಯ ಗಳಿಕೆ ಮಾಡ್ತಾ ಇದ್ದ ಒಬ್ಬ ಖಾಸಗಿ ವ್ಯಕ್ತಿ. ಕೋಟ್ಯಾಂತರ ಮೌಲ್ಯದ ಸರ್ಕಾರಿ ಆಸ್ತಿ ಮರಳಿ ವಶಕ್ಕೆ ಪಡೆಯಲಾಗಿದೆ. ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಇವತ್ತು ಒತ್ತುವರಿ ತೆರವು ಕಾರ್ಯಾಚರಣೆ ನಡೆದಿದೆ. ಏನು ನೀವು ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ರಾಜರ ಕಾಲದಿಂದಲೂ ಕೂಡ ಅದನ್ನ ವಿದ್ಯಾರ್ಥಿ ನಿಲಯಕ್ಕೆ, ಅಂದ್ರೆ ರಾಜರ ಕಾಲದಿಂದಲೂ ಅಲ್ಲಿ ಕೆಲವೊಂದಿಷ್ಟು ಆ ಜಾಗಗಳಲ್ಲಿ ಕೆಲ ಮಂಟಪಗಳು ಕೂಡ ಇತ್ತು. ಅದನ್ನು ಕೂಡ ಲೆಕ್ಕಿಸದೆ ಒಬ್ಬ ಖಾಸಗಿ ವ್ಯಕ್ತಿ ಅಲ್ಲಿ ಟೀ ಮಾಡೋದು ಅಥವಾ ತಮ್ಮ ಪಾರ್ಕಿಂಗ್ ಅಂತ ಹೇಳಿ ಬಳಸ್ಕೊಳ್ತಾ ಇದ್ರು. ವಿದ್ಯಾರ್ಥಿ ನಿಲಯಕ್ಕೆ ಮಂಜೂರಾಗಿದ್ದಂತಹ ಜಾಗ ಅದು ಸದ್ಯ ತೆರವುಗೊಳಿಸಲಾಗಿದೆ.